ಪ್ರೀತಿಯ ಮಿತ್ರರಿಗೆ ಮಧುಮಾಲಾಧ್ವನಿಸಿರಿ ಯೂಟ್ಯೂಬ್ ಚಾನಲ್ಗೆ ಆತ್ಮೀಯ ಸ್ವಾಗತ. ಕ್ಷಮಯಾಧರಿತ್ರಿ ಸಂಚಿಕೆ 41. ಎಷ್ಟೋ ದಿನಗಳ ನಂತರ ಗೆಳತಿಗೆ ಕರೆ ಮಾಡಿ ಮಾತನಾಡಿದ ಕ್ಷಮಾಳ ಮನಸ್ಸು ಹಗುರಾದಂತಾಗಿತ್ತು. ಕಾಣದ ಕಡಲಿಗೆ ಹಂಬಲಿಸಿದೆ ಮನ, ಕಾಣಬಲ್ಲೆನೆ ಒಂದು ದಿನ, ಕಡಲನು ಕೂಡಬಲ್ಲೆನೆ ಒಂದು ದಿನ. ನಮಸ್ಕಾರ ಕಂಠಶ್ರೀ ಅವರಿಗೆ. ಶ್ರೀಯುತ GS ಶಿವರುದ್ರಪ್ಪನವರು ರಚಿಸಿರುವ ಅರ್ಥಗರ್ಭಿತ ಸಾಲುಗಳನ್ನು ಅಷ್ಟೇ ಸುಂದರವಾಗಿ ಹಾಡುತ್ತಾ ಸಮುದ್ರದ ತೀರದಲ್ಲಿ ಕುಳಿತು ದಿಗಂತವನ್ನೇ ದಿಟ್ಟಿಸುತ್ತಿದ್ದ ಕ್ಷಮಾಳ ಹಿಂಬದಿಯಿಂದ ಬಂದ ಧ್ವನಿ ಅವಳ ತಲ್ಲೀನತೆಯನ್ನು ಭಂಗಗೊಳಿಸಿತ್ತು. ಒಂದು ಕ್ಷಣ ಬೆಚ್ಚಿದವಳಂತೆ ಹಿಂದೆ ತಿರುಗಿ ನೋಡಿದವಳು ಅಪರಿಚಿತ ವ್ಯಕ್ತಿಯ ಗುರುತು ಸಿಗದೆ ಆಶ್ಚರ್ಯದಿಂದ ಹುಬ್ಬು ಕೂಡಿಸಿದಳು. ಸುಮಾರು 30ರ ಆಸುಪಾಸಿನ ಸುಂದರ ತರುಣ, ಕ್ರಾಪ್ ಮಾಡಿ ಬಾಚಿದ ನಯವಾದ ತಲೆಕೂದಲು, ಶ್ವೇತವರ್ಣದ ಚೆಲುವನ ಲಕ್ಷಣವನ್ನು ಮತ್ತಷ್ಟು ಮೆರಗುಗೊಳಿಸುತ್ತಿದ್ದ ತುಟಿಯಂಚಿನಲ್ಲಿದ್ದ ಮೀಸೆ, ಸದೃಢ ಮೈಕಟ್ಟು, 6 ಅಡಿ ಎತ್ತರದ ನಿಲುವು. ಯಾರೀತ? ಈತನನ್ನು ಎಲ್ಲಿಯೂ ನೋಡಿದ ನೆನಪು. ಕ್ಷಮಾಳ ವಿಸ್ಫುರಣ ನಯನಗಳು ಆತನನ್ನೇ ತದೇಕ ಚಿತ್ತದಿಂದ ನೋಡುತ್ತಿದ್ದವು. ತಕ್ಷಣ ಅವನ ಮುಖಪರಿಚಯ ಗುರುತು ಹಚ್ಚಿದವಳು, ಹೋ ನೀವು! ಆಶ್ಚರ್ಯದಿಂದ ಏನನ್ನೋ ಹೇಳಲೆಂದು ಬಾಯಿ ತೆರೆಯುವಷ್ಟರಲ್ಲಿ, ನಿಮ್ಮ ಗೆಸ್ ಕರೆಕ್ಟಾಗಿದೆ. ನಿನ್ನೆ ನನಗಾಗಲಿದ್ದ ಅನಾಹುತದಿಂದ ನನ್ನನ್ನು ಕಾಪಾಡಿ ಹಾಗೆ ಹೋಗ್ಬಿಟ್ರಲ್ಲ, ಅಟ್ಲೀಸ್ಟ್ ನಿಮಗೊಂದು thanks ಹೇಳೋದಕ್ಕೆ ಆಗಲಿಲ್ವಲ್ಲ ಅಂತ ನನ್ನ ಮನಸ್ಸು ಚಡಪಡಿಸ್ತಾ ಇತ್ತು. Thank god, ಇವತ್ತು ಪುನಃ ನಿಮ್ಮನ್ನು ನೋಡೋ ಭಾಗ್ಯ ಸಿಕ್ತಲ್ಲ. Once again thank you so much ಎಂದು ಕೃತಜ್ಞತಾ ಭಾವದಿಂದ ಕೈ ಮುಗಿದನು. ಆತ ತನ್ನಷ್ಟಕ್ಕೆ ತಾನು ಮಾತನಾಡಿಕೊಳ್ಳುತ್ತಿದ್ದರೆ ಕ್ಷಮಾಳಿಗೆ ಅವನ ಮಾತುಗಳು ಕಿವಿಗಳನ್ನು ತಾಕುತ್ತಲೇ ಇಲ್ಲವೇನೋ ಎಂಬಂತೆ ಅವನನ್ನೇ ಅಚ್ಚರಿಯ ಕಣ್ಣುಗಳಿಂದ ದಿಟ್ಟಿಸುತ್ತಿದ್ದಳು. ಸಾರಿ ಕಂಠಶ್ರೀ, ಇದ್ಯಾರಪ್ಪ ಇವನು ಅಧಿಕ ಪ್ರಸಂಗ ಮಾಡ್ತಾ ಇದ್ದಾನೆ ಅಂದ್ಕೊಳ್ಬೇಡಿ. ನಾನು ಒಬ್ಬ ಸಂಗೀತ ರಸಿಕ. ವಿದೇಶದಲ್ಲಿದ್ದಾಗ ಅಲ್ಲಿನ ಸಂಗೀತಕ್ಕೆ ಮಾರು ಹೋಗಿದ್ದವನನ್ನು ನಿಮ್ಮ ಮಧುರ ಕಂಠ ಇಲ್ಲಿಯವರೆಗೂ ಕರೆದುಕೊಂಡು ಬಂದಿದೆ ಎಂದಾತ ಅವಳತ್ತ ತುಂಟ ನೋಟ ಬೀರಿದನು. ಅವನ ಆಕರ್ಷಕ ಧ್ವನಿ, ಅವನ ತುಂಟ ಕಣ್ಣೋಟ ಅದೇಕೋ ಮೊದಲ ಬಾರಿಗೆ ಕ್ಷಮಾಳನ್ನು ಆಕರ್ಷಿಸಿತು. ತಕ್ಷಣ ತನ್ನ ನೋಟವನ್ನು ಬೇರತ್ತ ಹೊರಳಿಸಿದವಳ ಚಿತ್ತ ಹಿಂದಿನ ದಿನ ತಾನು ನಿಂತಿದ್ದ ಸ್ಥಳದಲ್ಲಿ ನಡೆದ ಘಟನೆಗಳನ್ನು ಮೆಲುಕು ಹಾಕಿತು. ಉಸುಕಿನಲ್ಲಿ ಕಾಲು ಚಾಚಿ ಕುಳಿತು ಸಮುದ್ರದ ಭೋರ್ಗರೆತದ ಎದುರು ಕೆಲವಾರು ಮಕ್ಕಳು ಆಡಿ ನಲಿಯುತ್ತಿದ್ದುದನ್ನು ಏಕಾಗ್ರಚಿತ್ತದಿಂದ ನೋಡುತ್ತಿದ್ದ ಕ್ಷಮಾಳ ಕಣ್ಣುಗಳು ಕೊಂಚ ದೂರ ಬಂಡೆಯ ಕಲ್ಲೊಂದರ ಮೇಲೆ ಏಕಾಂಗಿಯಾಗಿ ಕುಳಿತು ಗಾಢವಾದ ಯೋಚನೆಯಲ್ಲಿ ಮುಳುಗಿದ್ದ ಅಪರಿಚಿತ ವ್ಯಕ್ತಿಯತ್ತ ಹರಿಯಿತು. ಇಹದ ಪರಿವೆಯೇ ಇಲ್ಲದವನಂತೆ ಕಳೆದು ಹೋದ ನೆಮ್ಮದಿಯನ್ನು ಕಡಲಂಚಿನಲ್ಲಿ ಹುಡುಕುವ ಪ್ರಯತ್ನ ಮಾಡುತ್ತಿದ್ದಾತನ ಮೇಲೆ ದೈತ್ಯ ಚೇಳೊಂದು ಓಡಾಡುವುದನ್ನು ಗಮನಿಸಿ ಅವನತ್ತ ಧಾವಿಸಿದ್ದ ಕ್ಷಮ ಮುಂದೊದಗಬಹುದಾದ ಆಪತ್ತಿನಿಂದ ಆತನನ್ನು ಕಾಪಾಡಿ ಆ ಕ್ಷಣವೇ ತನ್ನ ಮನೆಯತ್ತ ಹೆಜ್ಜೆ ಹಾಕಿದ್ದಳು. ಸುಕೋಮಲ ಚೆಲುವೆಯೊಬ್ಬಳು ತನ್ನೆದುರಿನಲ್ಲಿ ಹಾದು ಹೋದದ್ದನ್ನು ಗಮನಿಸಿ ಅವಳು ಹೋದ ದಾರಿಯನ್ನೇ ನೋಡುತ್ತಾ ನಿಂತಿದ್ದ ಆತನನ್ನು ಎಚ್ಚರಿಸಿದ್ದು ನಾಲ್ಕೈದು ಜನರ ಗುಂಪು. ಏನಪ್ಪ, ಮೈ ಮೇಲೆ ಚೇಳು ಹರಿದಾಡ್ತಾ ಇದ್ರು ಗೊತ್ತಾಗದೇ ಇರುವಷ್ಟು ಅದೇನು ಯೋಚನೆ ಮಾಡ್ತಿದ್ರಿ? ಆ ಹುಡುಗಿ ಸರಿಯಾದ ಸಮಯಕ್ಕೆ ಬಂದು ಕಾಪಾಡಿದ್ಕಾಯ್ತು, ಇಲ್ಲ ಅಂದಿದ್ರೆ? ನಿರ್ವಿಕಾರ ಚಿತ್ತದಿಂದ ನೆರೆದಿದ್ದವರ ಮಾತುಗಳನ್ನು ಕೇಳುತ್ತಿದ್ದಾತನ ಕಣ್ಣುಗಳು ಕ್ಷಮಾಳನ್ನೇ ಹಿಂಬಾಲಿಸಿತು. ಆದರೆ ಅವನು ತನ್ನ ಕೃತಜ್ಞತೆ ತಿಳಿಸುವ ಮುನ್ನವೇ ಕ್ಷಮಾ ಅವನ ಕಣ್ಣುಗಳಿಂದ ಮರೆಯಾಗಿದ್ದಳು. ಕಂಠಶ್ರೀ, ಏನಾದರೂ ಮಾತಾಡಿ. ಅವನ ಮಾತಿಗೆ ಎಚ್ಚೆತ್ತವಳು, ನೀವು ನನ್ನ ಗಾಯನವನ್ನು ಕೇಳಿ ಮೆಚ್ಚಿಕೊಂಡಿದ್ದೀರಾ ಅನ್ನೋದು ತಿಳಿದು ತುಂಬ ಸಂತೋಷವಾಯಿತು. ನಿನ್ನೆ ನನ್ನ ಜಾಗದಲ್ಲಿ ಬೇರೆ ಯಾರೇ ಇದ್ದಿದ್ರೂ ಹಾಗೆ ಮಾಡ್ತಿದ್ರು. ಕ್ಷಮಿಸಿ, ನಿನ್ನೆ ಆ ಘಟನೆ ಆದ ಬಳಿಕ ನಿಮ್ಮ ಸುತ್ತಲೂ ಸಾಕಷ್ಟು ಜನ ಮುತ್ತಿಕೊಂಡ್ರು, ನಿಮ್ಮನ್ನು ವಿಚಾರಿಸಿಕೊಳ್ತಾ ಇದ್ರು. ನನ್ನ ಅವಶ್ಯಕತೆ ಇಲ್ಲ ಅನ್ನಿಸ್ತು, ಅದಕ್ಕೆ ಹಾಗೆ ಹೋದೆ. ಅಂದಹಾಗೆ ನಿಮಗೇನು ತೊಂದರೆ ಆಗಲಿಲ್ಲ ತಾನೆ ಎನ್ನುತ್ತಾ ಆತಂಕದಿಂದ ಅವನತ್ತ ನೋಟ ಬೀರಿದವಳ ದೃಷ್ಟಿ ಅವನ ಕೈಯಲ್ಲಿ ಹಿಡಿದಿದ್ದ ಚಿತ್ರಪಟದತ್ತ ಹರಿಯಿತು. ಸುಂದರವಾದ ತರುಣಿಯೊಬ್ಬಳು ಬಂಡೆ ಕಲ್ಲಿನ ಮೇಲೆ ಕುಳಿತು ಸುತ್ತಲಿನ ತಂಪಾದ ಪರಿಸರ, ಸಮುದ್ರದ ಬೋರ್ಗರೆತದ ನಡುವೆ ತನ್ನ ಸಂಗೀತ ಸುಧೆಯನ್ನು ಹರಿಸುತ್ತಿರುವ ಮನಮೋಹಕ ದೃಶ್ಯ ಅವಳ ಕಣ್ಸೆಳೆಯಿತು. ಕಂಠಶ್ರೀ, ಚಿತ್ರ ಹೇಗಿದೆ? ಉತ್ಸುಕತೆ ಕುತೂಹಲ ಮಿಶ್ರಿತ ಧ್ವನಿಯಲ್ಲಿ ಕೇಳಿದನು. ತುಂಬ ಚೆನ್ನಾಗಿದೆ. ಅವನು ತನ್ನನ್ನು ವಿಚಿತ್ರವಾಗಿ ಕರೆಯುತ್ತಿರುವುದನ್ನು ಲೆಕ್ಕಿಸದೆ ಉತ್ತರಿಸಿದಳು. ಇದಕ್ಕೆ ಇನ್ಸ್ಪಿರೇಷನ್ ನೀವೇ. ದೂರದಲ್ಲೆಲ್ಲೋ ಸುಮ್ಮನೆ ಪೆನ್ನು ಪೇಪರ್ ಹಿಡಿದು ಕುಳಿತಿದ್ದ ನನಗೆ ನಿಮ್ಮ ಹಾಡು ಈ ಚಿತ್ರವನ್ನು ಬರೆಯೋದಕ್ಕೆ ಸ್ಫೂರ್ತಿ ನೀಡ್ತು. ನಾನು ಇಷ್ಟು ಸುಂದರವಾಗಿ ಚಿತ್ರಿಸ್ತೀನಿ ಅಂತ ನನಗೂ ತಿಳಿದಿರಲಿಲ್ಲ.
Thanks Kanthashree. ಕ್ಷಮಾಳತ್ತ ನೋಡಿ ಮಂದಹಾಸ ಬೀರಿದನು. ಅಪರಿಚಿತನೊಬ್ಬ ತನ್ನೊಡನೆ ಇಷ್ಟೊಂದು ಸಲುಗೆಯಿಂದ ಮಾತನಾಡುತ್ತಿರುವುದು ಅವಳಿಗೆ ಸಂಕೋಚವೆನಿಸಿತು. ನನ್ನ ಹೆಸರು ಕಂಠಶ್ರೀ ಅಲ್ಲ ಎಂದು ಹೇಳಲು ಬಾಯಿ ತೆರೆದವಳು ಸುಮ್ಮನಾದಳು. ಯಾವುದೋ ಲಹರಿಯಲ್ಲಿದ್ದವಳ ನೋಟ ಸುಂದರವಾದ ಚಿತ್ರಪಟವನ್ನು ಹಿಡಿದಿದ್ದ ಆತನ ಕೈಗಳತ್ತ ಹೊರಳಿತು. ಒಂದು ಕ್ಷಣ ಆ ದೃಶ್ಯ ಅವಳನ್ನು ದಿಗ್ಭ್ರಾಂತಗೊಳಿಸಿತು. ರೂಪ ಲಾವಣ್ಯದೊಂದಿಗೆ ಇಷ್ಟೊಳ್ಳೆಯ ಕಲೆಯನ್ನು ಕೊಟ್ಟಿರುವ ದೇವರು ಕಲೆಗಾರನಿಗಿರಬೇಕಾದ ಮುಖ್ಯವಾದ ಅಂಗವನ್ನೇ ನ್ಯೂನತೆಗೊಳಿಸಿರುವನಲ್ಲ. ಅವಳಿಗೆ ತಿಳಿಯದೆ ಅವಳ ಕಣ್ಣುಗಳು ತುಂಬಿದವು. ಯಾಕೆ ಕಂಠಶ್ರೀ ಅವರೇ, ಏನಾದರೂ ಮಾತಾಡಿ. ಅವಳ ಕಣ್ಣುಗಳಲ್ಲಿ ಕಂಬನಿ ಕಂಡವನಿಗೆ ಭಯವಾಯಿತು. ಕ್ಷಮಿಸಿ, ನಮ್ಮಿಬ್ಬರಿಗೆ ಸರಿಯಾಗಿ ಪರಿಚಯವೇ ಇಲ್ಲ. ಆದರೂ ಕೂಡ ನಾನು ನಿಮ್ಮೊಂದಿಗೆ ಇಷ್ಟು ಸಲುಗೆಯಿಂದ ಮಾತನಾಡ್ತಾ ಇರೋದು ನಿಮಗೆ ಬೇಸರವಾಗಿರ್ಬೋದು. ನಿಮಗೆ ತೊಂದರೆ ಕೊಟ್ಟಿದ್ದಕ್ಕೆ ಮತ್ತೊಮ್ಮೆ ಕ್ಷಮೆ ಕೇಳ್ತೀನಿ ಎಂದು ಅವಳ ಮುಂದೆ ಕೈ ಜೋಡಿಸಿದವನು ಅಲ್ಲಿ ಒಂದು ಕ್ಷಣವೂ ನಿಲ್ಲದೆ ಬಂದ ದಾರಿಯಲ್ಲಿಯೇ ಹಿಂದಿರುಗಿದನು. ಅಯ್ಯೋ ಭಗವಂತ, ಅವರು ನನ್ನ ಬಗ್ಗೆ ತಪ್ಪು ತಿಳಿದುಕೊಂಡ್ರು ಅನಿಸ್ತದೆ. ಏನು ಮಾತನಾಡದೆ ಸುಮ್ಮನೆ ಕಣ್ತುಂಬಿಕೊಂಡ್ರೆ ಪಾಪ ಅವರಾದರೂ ಎಂತ ಮಾಡ್ತಾರೆ? ಎಲ್ಲ ನನ್ನದೇ ತಪ್ಪು, ಆತನಿಗೆ ಬೇಸರ ಮಾಡಿಬಿಟ್ಟೆ. ಅವನು ಹೋದ ದಾರಿಯನ್ನೇ ದಿಟ್ಟಿಸುತ್ತಾ, ಆತ ಯಾರು? ನನ್ನ ಬಳಿ ಅಷ್ಟೊಂದು ಸಲುಗೆಯಿಂದ ಯಾಕೆ ಮಾತಾಡ್ದ? ತೀರಾ ಪರಿಚಯದವನಂತೆ ನನ್ನನ್ನೇಕೆ ಕಂಠಶ್ರೀ ಅಂತ ಕರೀತಾ ಇದ್ದಾನೆ? ಅವನ ಆಕರ್ಷಿತ ಧ್ವನಿ, ತುಂಟ ನೋಟ ಒಂದು ಕ್ಷಣ ನನ್ನನ್ನೇಕೆ ಅವನ ಸೆಳೆತಕ್ಕೆ ಒಳಗಾಗುವಂತೆ ಮಾಡಿತು? ಕ್ಷಮಾ ಯೋಚಿಸುತ್ತಲೇ ಮನೆಯ ದಾರಿ ಹಿಡಿದಳು. ಯಾರಾದರೂ ಆಂಬ್ಯುಲೆನ್ಸ್ಗೆ ಕಾಲ್ ಮಾಡಿ, ಇಲ್ಲಿ ಯಾರೋ ಪ್ರಜ್ಞೆ ತಪ್ಪಿ ಬಿದ್ದಿದ್ದಾರೆ, ಇವರ ಕಡೆಯವರು ಯಾರಾದರೂ ಇದ್ದೀರಾ? ಸುಮಾರು 60 ದಾಟಿದ್ದ ಮಹಿಳೆಯೊಬ್ಬರು ಕಡಲ ತೀರದ ಬಳಿ ಪ್ರಜ್ಞೆ ತಪ್ಪಿ ಬಿದ್ದಿದ್ದರು. ಸುತ್ತಲೂ ನೆರೆದಿದ್ದ ಜನರೆಲ್ಲರೂ ಆಕೆಯನ್ನು ಎಚ್ಚರಿಸಲು ಪ್ರಯತ್ನಿಸುತ್ತಿದ್ದರು. ಕೆಲಸದ ಹುಡುಕಾಟದಲ್ಲಿದ್ದ ಕ್ಷಮಾಳಿಗೆ ಅಂದು ಕೂಡ ಯಾವ ಕೆಲಸವೂ ಸಿಗದೆ ಬೇಸರದಲ್ಲಿ ಮನೆಗೆ ಹಿಂದಿರುಗುತ್ತಿರುವಾಗಲೇ ಕಡಲ ತೀರದ ಬಳಿ ಜನರ ಗುಂಪನ್ನು ನೋಡಿ ಗಾಬರಿಯಿಂದ ಅತ್ತ ಧಾವಿಸಿದಳು. ತಾನು ಕಂಡ ದೃಶ್ಯದಿಂದ ಆತಂಕಗೊಂಡವಳು ತನ್ನ ವ್ಯಾನಿಟಿಯಲ್ಲಿದ್ದ ನೀರನ್ನು ತೆಗೆದು ಪ್ರಜ್ಞೆ ತಪ್ಪಿ ಬಿದ್ದಿದ್ದ ಆಕೆಯ ಮುಖಕ್ಕೆ ಚಿಮುಕಿಸಿದಳು. ಅರೆ ಪ್ರಜ್ಞೆಯಲ್ಲಿದ್ದ ಆಕೆ ನಿಧಾನವಾಗಿ ಕಣ್ಣು ತೆರೆಯುತ್ತಾ ಸುತ್ತಲೂ ಕಣ್ಣಾಯಿಸಿದರು. ನಿಶಕ್ತಿಯಿಂದಾಗಿ ಆಕೆಗೆ ಮೇಲೇಳಲು ಸಹ ಕಷ್ಟವೆನಿಸುತ್ತಿತ್ತು. ಕ್ಷಮಾ ನಾಲ್ಕೈದು ಜನರ ಸಹಾಯ ಪಡೆದು ಆಕೆಯನ್ನು ತನ್ನ ಮನೆಗೆ ಕರೆದುಕೊಂಡು ನಡೆದಳು. ಮಗಳು ಯಾರನ್ನೋ ಕರೆದುಕೊಂಡು ಬರುತ್ತಿರುವುದನ್ನು ಕಂಡ ಶ್ಯಾಮಲಾ ಆಕೆಗೆ ಮಲಗುವ ವ್ಯವಸ್ಥೆ ಮಾಡಿ ಕ್ಷಮಾಳಿಂದ ಆಕೆಯ ಬಗೆಗೆ ತಿಳಿದುಕೊಂಡರು. ಕೊಂಚ ಸಮಯದ ನಂತರ ಪ್ರಜ್ಞೆ ಬಂದು ಎದ್ದು ಕುಳಿತುಕೊಳ್ಳಲು ಪ್ರಯತ್ನಿಸುತ್ತಿದ್ದ ಆಕೆಗೆ ಕುಡಿಯಲು ನೀರು ಕೊಟ್ಟು ಉಪಚರಿಸಿದ ಕ್ಷಮಾ, ಅಮ್ಮ, ಯಾರು ನೀವು? ನಿಮ್ಮ ಹೆಸರೆಂತ? ಕುಡಿಲಿಕ್ಕೆ ಎಂತ ಆದರೂ ತಂದು ಕೊಡ್ಲಾ ಎಂದು ಆದರಣೆ ತೋರಿದಳು. ಏನು ಬೇಡಮ್ಮ, ನನ್ನ ಹೆಸರು ಅಹಲ್ಯಾದೇವಿ. ಬೆಳಗ್ಗೆಯಿಂದ ಬಿಸಿಲಲ್ಲಿ ಓಡಾಡಿ ಆಯಾಸವಾಗಿತ್ತು, ಹಾಗೆ ಪ್ರಜ್ಞೆ ತಪ್ಪಿ ಬಿದ್ಬಿಟ್ಟೆ. ನಿನ್ನಿಂದ ಬಹಳ ಉಪಕಾರವಾಯಿತು. ನಿನ್ನ ಹೆಸರೇನು? ಆತ್ಮೀಯವಾಗಿ ಕೇಳಿದರು. ತನ್ನ ಹಾಗೂ ಅಮ್ಮ ತಂಗಿಯ ಪರಿಚಯ ತಿಳಿಸಿದ ಕ್ಷಮ, ಅಮ್ಮ ನೀವು ಸಂಕೋಚ ಮಾಡ್ಕೋಬೇಡಿ, ಏನಾದರೂ ಬೇಕಿದ್ರೆ ದಯವಿಟ್ಟು ಕೇಳಿ ಎಂದು ಅರ್ಥಪೂರ್ಣ ನಗು ಬೀರಿದಳು. ಕ್ಷಮ, ತುಂಬ ಒಳ್ಳೆ ಹೆಸರು. ಮಗು, ನನ್ನ ಬ್ಯಾಗ್ ಎಲ್ಲಿದೆ, ಸ್ವಲ್ಪ ಕೊಡ್ತೀಯಾ? ನಮ್ಮ ಶ್ರೀಪತಿ ನನ್ನನ್ನು ಹುಡುಕ್ತಾ ಇರ್ಬೋದು, ಈಗಾಗಲೇ ಅವನಿಂದ ಮಿಸ್ ಕಾಲ್ಗಳು ಬಂದಿರ್ಬೋದು ಎನ್ನುತ್ತಾ ತಮ್ಮ ಬ್ಯಾಗಿಗಾಗಿ ಸುತ್ತಲೂ ಕಣ್ಣಾಯಿಸಿದರು. ಅಲ್ಲಿಯೇ ಮೇಜಿನ ಮೇಲಿದ್ದ ಬ್ಯಾಗನ್ನು ಅವರ ಕೈಗೆ ಕೊಟ್ಟ ಕ್ಷಮ, ನೀವು ಮಾತನಾಡ್ತಾ ಇರಿ, ಕುಡಿಲಿಕ್ಕೆ ಎಂತಾದರೂ ತರ್ತೇನೆ ಎಂದು ಅಡುಗೆ ಕೋಣೆಗೆ ತೆರಳಿದಳು. ಶ್ರೀಪತಿಗೆ ಕರೆ ಮಾಡಿದ ಅಹಲ್ಯಾದೇವಿಯವರು ತಾವು ಇರುವ ವಿಳಾಸ ತಿಳಿಯದೆ, ಮಗು, ನಮ್ಮ ಹುಡುಗನಿಗೆ ನಿಮ್ಮ ಮನೆಯ ವಿಳಾಸ ಹೇಳ್ತೀಯೇನಮ್ಮ ಎನ್ನುತ್ತಾ ಕ್ಷಮಾಳನ್ನು ಕೂಗಿ ಕರೆದರು. ಒಲೆಯಲ್ಲಿನ ಬೆಂಕಿಯ ಉರಿಯನ್ನು ಸಣ್ಣಗೆ ಮಾಡಿ ಹೊರಬಂದ ಕ್ಷಮ ಅಹಲ್ಯಾದೇವಿಯವರ ಕೈಯಿಂದ ಮೊಬೈಲ್ ತೆಗೆದುಕೊಂಡು ಹಲೋ ಎಂದಳು. ಕ್ಷಮಾಳ ಮೃದು ಮಧುರ ಧ್ವನಿ ಮೊದಲ ಬಾರಿಗೆ ಶ್ರೀಪತಿಯ ಹೃದಯದಲ್ಲಿ ಪ್ರೀತಿಯ ಹುಚ್ಚೆಬ್ಬಿಸಿತು. ಹಲೋ ಸರ್, ನನ್ನ ಧ್ವನಿ ನಿಮಗೆ ಕೇಳ್ತಾ ಇದೆ ಅಲ್ವಾ? ಅವನೇನು ಮಾತನಾಡದಿದ್ದಾಗ ಕ್ಷಮ ಅನುಮಾನದಿಂದ ಮೊಬೈಲ್ ಪರದೆಯ ಮೇಲೆ ಕಣ್ಣಾಯಿಸಿದಳು. ಕಾಲ್ ಕಟ್ಟಾಗಿಲ್ಲ, ಇವರ್ಯಾಕೆ ಏನು ಮಾತನಾಡ್ತಾ ಇಲ್ಲ ಮನಸ್ಸಿನಲ್ಲಿಯೇ ಅಂದುಕೊಂಡು ಹಲೋ ಸರ್ ಎಂದಳು. ಯಾಕೆ ಮಗು, ನಮ್ಮ ಹುಡುಗ ಏನು ಮಾತನಾಡ್ತಾ ಇಲ್ವಾ? ಫೋನ್ ಕೊಡು ಎಂದು ಅಹಲ್ಯಾದೇವಿ ಕ್ಷಮಾಳಿಂದ ಫೋನ್ ತೆಗೆದುಕೊಳ್ಳಲು ಮುಂದಾದರು. ಯಾವುದೋ ಲಹರಿಯಲ್ಲಿ ತೇಲುತ್ತಿದ್ದ ಶ್ರೀಪತಿ ಅಹಲ್ಯಾದೇವಿಯವರ ಧ್ವನಿ ಕೇಳಿ ಎಚ್ಚೆತ್ತವನು ಹಲೋ ಎಂದನು. ಅಮ್ಮ ಮಾತನಾಡ್ತಾ ಇದ್ದಾರೆ ಎಂದು ಉತ್ಸುಕಳಾಗಿ ಹೇಳಿದ ಕ್ಷಮ ಶ್ರೀಪತಿ ಮತ್ತೇನನ್ನೋ ಮಾತನಾಡುವ ಮುನ್ನವೇ, ಸರ್, ಬೀಚ್ನ ಬಳಿ ಒಂದು ದೊಡ್ಡದಾದ ಬಂಡೆಯ ಕಲ್ಲುಂಟಲ್ಲ, ಅದರ ನೇರಕ್ಕೆ ಇರೋದೇ ನಮ್ಮ ಮನೆ. ಮನೆಯ ಮುಂದೆ ಎರಡು ಜೋಡಿ ತೆಂಗಿನ ಮರಗಳಿವೆ. ನಿಮಗೆ ಮನೆ ಗೊತ್ತಾಗ್ಲಿಲ್ಲ ಅಂದರೆ ರಾಜರಾಯರ ಮನೆ ಯಾವುದು ಅಂತ ಕೇಳಿದರೆ ಯಾರಾದರೂ ತೋರಿಸ್ತಾರೆ ಎಂದವಳು ಅಹಲ್ಯಾದೇವಿಯವರ ಕೈಗೆ ಮೊಬೈಲ್ ಇತ್ತು ಅಡುಗೆ ಕೋಣೆಗೆ ತೆರಳಿದಳು. ಮಗು ಶ್ರೀಪತಿ, ಬೇಗ ಬಾರಪ್ಪ ಎಂದ ಅಹಲ್ಯಾದೇವಿ ಅವನು ಸರಿ ಅಮ್ಮ ಈಗ ಬಂದೆ ಎಂದದ್ದನ್ನು ಕೇಳುತ್ತಲೇ ಕರೆತುಂಡರಿಸಿದರು. ಆಹಾ, ಎಂತಹ ಇಂಪಾದ ಧ್ವನಿ! ಕೇಳ್ತಾ ಇದ್ರೆ ಕೇಳ್ತಾನೆ ಇರಬೇಕು ಅನ್ಸುತ್ತೆ. ಧ್ವನಿಯೇ ಇಷ್ಟು ಮಧುರವಾಗಿರುವಾಗ ಇನ್ನು ಆಕೆ ಇನ್ನೆಷ್ಟು ಸುಂದರವಾಗಿರ್ಬೋದು. ಅವಳೇನಾದರೂ ನನ್ನವಳಾದರೆ? ಮನಸ್ಸಿನಲ್ಲಿಯೇ ಮಂಡಿಗೆ ತಿನ್ನುತ್ತಿದ್ದ ಶ್ರೀಪತಿಯ ಯೋಚನಾ ಲಹರಿ ಮತ್ತೊಂದು ದಿಕ್ಕಿನಲ್ಲಿ ಓಡಲಾರಂಭಿಸಿತು.
ಛೇ, ನಾನ್ಯಾಕೆ ಈ ರೀತಿ ಯೋಚನೆ ಮಾಡ್ತಾ ಇದ್ದೀನಿ? ಆಕೆ ಯಾರು ಏನು ಅನ್ನೋದೇ ಸರಿಯಾಗಿ ಗೊತ್ತಿಲ್ಲ. ಆಕೆಗೆ ಬೇರೊಬ್ಬರ ಜೊತೆ ಮದುವೆಯಾಗಿದ್ದರೆ ಅಥವಾ ಬೇರೊಬ್ಬರನ್ನು ಪ್ರೀತಿ ಮಾಡ್ತಾ ಇದ್ರೆ, ನಾನಂದುಕೊಂಡಂತೆ ವಯಸ್ಸಿನ ಹುಡುಗಿ ಆಗಿರದೆ ಮುದುಕಿಯಾಗಿದ್ರೆ ನೆನೆಸಿಕೊಳ್ಳುತ್ತಾ ತನ್ನೊಳಗೆ ನಕ್ಕನು. ಇವತ್ತು ನನ್ನ ಮನಸ್ಸಿಗೆ ಏನಾಗಿದೆ? ಬರೀ ಬೇಡದರ ಬಗ್ಗೆಯೇ ಯೋಚನೆ ಮಾಡ್ತಾ ಇದ್ದೀನಲ್ಲ. ಮೊದಲು ಅಲ್ಲಿ ಅಮ್ಮನಿಗೆ ಏನಾಗಿದೆ ಅಂತ ನೋಡಬೇಕು. ಶ್ರೀಪತಿ ತನ್ನ ಆಲೋಚನೆಗಳಿಗೆ ಕಡಿವಾಣ ಹಾಕಿ ಕ್ಷಮಾ ಹೇಳಿದ್ದ ವಿಳಾಸದತ್ತ ಕಾರು ಚಲಾಯಿಸಿದನು. ಅಪರಿಚಿತರ ಪರಿಚಯ ಕ್ಷಮಾಳ ಬದುಕಿನಲ್ಲಿ ಊಹಿಸಲಾಗದ ತಿರುವು ಪಡೆದುಕೊಳ್ಳುವುದರಲ್ಲಿದೆಯೇ? ನಿರೀಕ್ಷಿಸಿ ಮುಂದಿನ ಸಂಚಿಕೆಯಲ್ಲಿ. ಮಿತ್ರರೇ, ಕತೆ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ನ ಮೂಲಕ ತಿಳಿಸಿ. ಹಾಗೆ ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ಕೇಳ್ತಾ ಇದ್ದೀರಾ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನಮ್ಮನ್ನು ಪ್ರೋತ್ಸಾಹಿಸಿ. ಮುಂದಿನ ಸಂಚಿಕೆಯಲ್ಲಿ ಮತ್ತೆ ಸಿಗೋಣ. ಧನ್ಯವಾದಗಳು.